ನಮಸ್ಕಾರ, I am B R Naidu.
I believe we can guarantee cheaper groceries, we can raise the minimum wage, we can freeze the rent for more than two million tenants and build hundreds of thousands of affordable homes.
Zohran Mamdani ನ್ಯೂಯಾರ್ಕ್ನ ಹೊಸ ಮೇಯರ್. ಭಾರತೀಯ ಮೂಲದ ಲಿಬರಲ್ ಡೆಮೊಕ್ರಾಟ್ ಜೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ನಗರದ ಹೊಸ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಕೇವಲ ಹತ್ತು ತಿಂಗಳ ಹಿಂದೆ ಅವರು ಚುನಾವಣಾ ಪ್ರಚಾರ ಆರಂಭಿಸಿದಾಗ ವಿವಿಧ ಸಮೀಕ್ಷಾ ಸಂಸ್ಥೆಗಳು ಅವರ ಗೆಲುವಿನ ಸಾಧ್ಯತೆ ಕೇವಲ ಶೇಕಡಾ ಒಂದರಷ್ಟು ಎಂದು ಭವಿಷ್ಯ ನುಡಿದಿತ್ತು. ಸ್ಪರ್ಧಿಸಿದ್ದ ಒಂಬತ್ತು ಅಭ್ಯರ್ಥಿಗಳಲ್ಲಿ ಅವರು ಕೊನೆಯ ಸ್ಥಾನದಲ್ಲಿದ್ದರು. ಅಂದರೆ ಅವರ ಗೆಲುವು ಬಹುತೇಕ ಅಸಾಧ್ಯವೆಂದು ಎಲ್ಲರೂ ಭಾವಿಸಿದ್ದರು. ಅವರಿಗೆ ಯಾವುದೇ ಬಿಲಿಯನೇರ್ ಅಥವಾ ದೊಡ್ಡ ಕಂಪನಿಗಳ ಹಣಕಾಸು ಬೆಂಬಲ ಇರಲಿಲ್ಲ. ಅವರ ಪ್ರಚಾರದ ವಿಡಿಯೋಗಳಲ್ಲಿ ಅವರನ್ನು ಯಾರೂ ಗುರುತಿಸುತ್ತಿರಲಿಲ್ಲ. ಅಮೆರಿಕದಂತಹ ದೇಶದಲ್ಲಿ ಉದ್ಯಮಿಗಳ ಹಣಕಾಸಿನ ಬೆಂಬಲವಿಲ್ಲದೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಅಸಾಧ್ಯವಾಗಿದ್ದರೂ ಜೊಹ್ರಾನ್ ಎದೆಗುಂದಲಿಲ್ಲ. ತಳಮಟ್ಟದಿಂದ ತಮ್ಮ ಹೋರಾಟ ಪ್ರಾರಂಭಿಸಿದ ಜೊಹ್ರಾನ್ ಮನೆ ಮನೆಗೆ ತೆರಳಿ ಬಾಗಿಲು ತಟ್ಟಿದರು, ಜನರೊಂದಿಗೆ ಮಾತನಾಡಿದರು, ಸಾಮಾಜಿಕ ಮಾಧ್ಯಮಗಳಲ್ಲಿ ಧ್ವನಿ ಎತ್ತಿದರು, ಸ್ವಯಂ ಸೇವಕರ ಗುಂಪುಗಳನ್ನು ರಚಿಸಿ ಜನರಿಗೆ ತಮ್ಮ ಸಂದೇಶವನ್ನು ತಲುಪಿಸಿದರು. ಇದು ನಿಜವಾಗಿಯೂ ಅವರು ಝೀರೋದಿಂದ ಹೀರೋ ಆದ ಕಥೆ. ಶಿಕ್ಷಣ, ಆರೋಗ್ಯ, ಕೈಗೆಟುಕುವ ದರದಲ್ಲಿ ಸಾರ್ವಜನಿಕ ಸಾರಿಗೆ, ಉಚಿತ ಮಕ್ಕಳ ಆರೋಗ್ಯ ಸೇವೆ ಮತ್ತು ಬಾಡಿಗೆಯ ನಿಯಂತ್ರಣದ ಕುರಿತು ಸತತವಾಗಿ ದನಿಯೆತ್ತಿ ಮಾತನಾಡಿದರು. ಜನರ ಸಮಸ್ಯೆಗಳ ಬಗ್ಗೆ ಮಾತನಾಡಿದರೆ ಹೊರತು ದ್ವೇಷ ಭಾಷಣ ಮಾಡಲಿಲ್ಲ. ಆದರೆ ದ್ವೇಷ ರಾಜಕಾರಣ ಅವರನ್ನೂ ಸಹ ಬಿಡಲಿಲ್ಲ. ಅವರಿಗೆ ಮತ ಹಾಕಿದರೆ ಭಯೋತ್ಪಾದಕರಿಗೆ ಮತ ಹಾಕುತ್ತಿದ್ದೀರಿ ಎಂಬ ರೀತಿಯ ಸಂದೇಶಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತು. ನೇರವಾಗಿ ಭಯೋತ್ಪಾದಕ ಎಂದು ಅವರನ್ನು ಅಪಮಾನಿಸಲಾಯಿತು. ಅಮೆರಿಕಾದ ಬಲಪಂಥೀಯರು ಅವರ ಮೇಲೆ ದಾಳಿಗಳನ್ನು ನಡೆಸಿದರು. ಆದರೆ ಅವರು ತಲೆಬಾಗಲಿಲ್ಲ. ಸದಾ ಸತ್ಯದ ಪರ ನಿಂತರು. ಗಾಜಾ ನರಮೇಧದ ವಿರುದ್ಧ ಅವರು ಇಸ್ರೇಲ್ ವಿರುದ್ಧ ಧೈರ್ಯವಾಗಿ ಮಾತನಾಡಿದರು. ನ್ಯೂಯಾರ್ಕ್ ಮೇಯರ್ ಎರಿಕ್ ಆಡಮ್ಸ್ ಬಂಧಿತರಾದಾಗ ಅವರು ಇದು ನಗರ ನಿಯಮ ಮತ್ತು ಸಮಯದ ಪ್ರಶ್ನೆಯೂ ಹೌದು, ಕಾನೂನು ಎಲ್ಲರಿಗೂ ಒಂದೇ ಎಂದು ಹೇಳಿದರು. ಹೀಗಾಗಿ ಇಷ್ಟೆಲ್ಲ ವಿರೋಧ, ಅಪಮಾನ ಮತ್ತು ದ್ವೇಷದ ನಡುವೆಯೂ ನ್ಯೂಯಾರ್ಕ್ ನಗರದಲ್ಲಿ ಜೊಹ್ರಾನ್ ಮಮ್ದಾನಿಯವರ ಗೆಲುವು ನಿಜವಾಗಿಯೂ ಐತಿಹಾಸಿಕವಾಗಿದೆ. ಈ ಜಯವು ವಿಶ್ವದ ಯುವ ಜನತೆಗೆ ದೊಡ್ಡ ಸ್ಫೂರ್ತಿಯಾಗಿದೆ. ರಾಜಕಾರಣಿ ನಿಜವಾದ ವಿಷಯಗಳಿಗಾಗಿ ಹೋರಾಡಿದರೆ ಜನತೆ ಇನ್ನೂ ನಂಬುತ್ತಾರೆ ಮತ್ತು ಗೆಲುವು ಸಾಧ್ಯವೆಂದು ಸಾಬೀತು ಮಾಡಿದ್ದಾರೆ.
The power belongs to the people.
ಇದು ಇಂದು ಭಾರತದಲ್ಲಿ ನಡೆಯುತ್ತಿರುವ ಹಣ ಮತ್ತು ತೋಳ್ಬಲದ ಮೇಲುಗೈ ಮತ್ತು ದ್ವೇಷ ರಾಜಕಾರಣದ ವಿರುದ್ಧ, ಚುನಾವಣಾ ಅಕ್ರಮದ ವಿರುದ್ಧ ನಡೆಯುತ್ತಿರುವ ಹೋರಾಟಕ್ಕೂ ಸಹ ದಿಕ್ಸೂಚಿಯಾಗಬಹುದು.
Thank you for watching this video. For more such videos, please subscribe to Team B R Naidu. ಧನ್ಯವಾದ.